ಕಾವೇರಿ ಮಾತೆಗೆ ಸಂಸದ ಯದುವೀರ್ರಿಂದ ಬಾಗಿನ ಅರ್ಪಣೆ. ಕೃಷ್ಣರಾಜಸಾಗರ ಅಣೆಕಟ್ಟು ಭರ್ತಿಯಾಗಿರುವ ಹಿನ್ನೆಲೆ ಮೈಸೂರು ರಾಜವಂಶಸ್ಥ ಹಾಗೂ ಮೈಸೂರು ಕೊಡಗು ಸಂಸದ ಯದುವೀರದತ್ತ ಕೃಷ್ಣದತ್ತ ಚಾಮರಾಜ ಒಡೆಯರವರು ಗುರುವಾರ ಕಾವೇರಿ ಮಾತೆಗೆ ಪೂಜೆ ಸಲ್ಲಿಸಿ ಬಾಗಿನ ಸಮರ್ಪಣೆ ಮಾಡಿದರು. ಗುರುವಾರ ಬೆಳಗ್ಗೆ ಕೃಷ್ಣರಾಜಸಾಗರ ಅಣೆಕಟ್ಟಿಗೆ ಆಗಮಿಸಿದ ಯದುವೀರದತ್ತ ಕೃಷ್ಣದತ್ತ ಚಾಮರಾಜ ಒಡೆಯರವರಿಗೆ ಸಾರ್ವಜನಿಕರು ನಾದಸ್ವರ, ವೀರಗಾಸೆ ಹಾಗೂ ಪೂರ್ಣಕುಂಭ ಹೊತ್ತ ಮಹಿಳೆಯರು ಸ್ವಾಗತವನ್ನು ಕೋರಿದರು. ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಪುಷ್ಪಗುಚ್ಛವನ್ನು ನೀಡಿ ಸ್ವಾಗತಿಸಿ ಅಣೆಕಟ್ಟಿನ ಪ್ರಸ್ತುತ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ನಂತರ ಎಲೆಕ್ಟ್ರಿಕಲ್ ವಾಹನದಲ್ಲಿ ಕುಳಿತು ಅಣೆಕಟ್ಟು ಹಿನ್ನೀರು ಮತ್ತು ಜಲಾಶಯದಿಂದ ನೀರು ಬಿಡುಗಡೆಯಾಗುವುದನ್ನು ವೀಕ್ಷಣೆ ಮಾಡಿದರು. ವೇದ ಬ್ರಹ್ಮ ಡಾಕ್ಟರ್ ಭಾನುಪ್ರಕಾಶ್ ನೇತೃತ್ವದಲ್ಲಿ ಕಾವೇರಿ ಮಾತೆಗೆ ಹಾಗೂ ಗಣಪತಿಗೆ ಪೂಜೆಯನ್ನು, ಪುಣ್ಯ ಕಾವೇರಿ ಕಳಸ ಪೂಜೆ, ಕಾವೇರಿಗೆ ವಸ್ತ್ರಫಲ ತಾಂಬೂಲ, ಮಂಗಳ ದ್ರವ್ಯ, ಕ್ಷೀರ ಹಾಗೂ ಬಾಗಿನ ಸಮರ್ಪಣೆ ಮಾಡಿ ಕಾವೇರಿ ಮಾತೆಗೆ ನಮಿಸಿದರು. ನಂತರ ಬೃಂದಾವನದಲ್ಲಿನ ಕಾವೇರಿ ಮಾತೆ ಪ್ರತಿಮೆ ಹಾಗೂ ಪಾದುಕೆಗೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿ ಮಂಗಳಾರತಿ ನೆರವೇರಿಸಿದರು. ನಂತರ ಯದುವೀರ್ ಅವರಿಗೆ ಕಾವೇರಿ ನೀರಾವರಿ ನಿಗಮದ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಲಾಯಿತು. ಇದೇ ವೇಳೆ ಪತ್ರಕರ್ತರ ಜೊತೆ ಮಾತನಾಡಿದ ಸಂಸದರು, ಕಾವೇರಿ ಮಾತೆ ಸಮೃದ್ಧವಾಗಿ ಅಣೆಕಟ್ಟಿಗೆ ತುಂಬಿದೆ. ಇದರಿಂದ ಮಂಡ್ಯ ಹಾಗೂ ಮೈಸೂರು, ಬೆಂಗಳೂರು ಭಾಗದ ಜನರು ಉತ್ತಮವಾಗಿ ಫಸಲು ಬೆಳೆದು ನೆಮ್ಮದಿಯಾಗಿರಲಿ ಅನ್ನುವುದೇ ನಮ್ಮ ಆಶಯವಾಗಿದೆ. ನಮ್ಮ ಮನೆತನಕ್ಕೆ ಮಂಡ್ಯ ಜಿಲ್ಲೆಯ ಬಾಂಧವ್ಯ ಮನದಲ್ಲಿದೆ. ಇಲ್ಲಿಯ ಜನರು ಉತ್ತಮವಾಗಿದ್ದು ಇದೇ ರೀತಿಯ ಪ್ರತಿ ಬಾರಿ ಅಣೆಕಟ್ಟು ತುಂಬಿರಲಿ, ಎಲ್ಲರ ಬಾಳು ಹಸನಾಗಲಿ ಅಂತ ಸಂದರ್ಭದಲ್ಲಿ ಹೇಳಿದರು. ಮೊದಲಿನಿಂದಲೂ ರಾಜ್ಯದ ಮುಖ್ಯಮಂತ್ರಿ ಬಾಗಿನ ಅರ್ಪಿಸಿದ ನಂತರ ಇತರರು ಬಾಗಿನ ಅರ್ಪಿಸಬಹುದಾಗಿದೆ. ಅದು ಸಂಪ್ರದಾಯವಾಗಿದ್ದು ಅದನ್ನು ನಾವು ಕೂಡ ಪಾಲನೆ ಮಾಡ್ತೇವೆ. ನನಗೆ ಹಲವು ವರ್ಷಗಳಿಂದ ಬಾಗಿನ ಅರ್ಪಿಸಬೇಕೆಂಬ ಇಚ್ಛೆಯಾಗಿತ್ತು. ಇಂದು ನಾವೆಲ್ಲರೂ ಕೂಡಿ ಕಾವೇರಿ ಮಾತೆಗೆ ಬಾಗಿನವನ್ನು ಅರ್ಪಿಸಿದ್ದೇವೆ. ಕೆಆರ್ ಸಾಗರ ಉದ್ಯಾನವನದಲ್ಲಿ ಮನೋರಂಜನಾ ಪಾರ್ಕ್ ಮಾಡುವುದಕ್ಕೆ ನನ್ನ ವಿರೋಧವಿದೆ. ಇದು ಪಾರಂಪರಿಕ ಉದ್ಯಾನವಾಗಿದ್ದು ಅದನ್ನು ಉಳಿಸಿ ಅಭಿವೃದ್ಧಿ ಮಾಡಬೇಕು. ಅಣೆಕಟ್ಟು ನಿರ್ಮಾಣದ ಸಂದರ್ಭದಲ್ಲಿ ಇಲ್ಲಿನ ಬೃಂದಾವನವನ್ನು ಪರಿಸರ ಸ್ನೇಹವಾಗಿ ನೀರಿನ ಕಾರಂಜಿಗಳನ್ನು ನಿರ್ಮಿಸಿ ನೀರು ಕಲುಷಿತವಾಗದಂತೆ ನಿರ್ಮಿಸಿದ್ರು. ಇಲ್ಲಿನ ಹಣ್ಣಿನ ತೋಟ, ತೆಂಗಿನ ತೋಟಗಳಿದ್ದು ಇದನ್ನು ರೈತರಿಗೆ ಉಪಯೋಗವಾಗುವಂತೆ ಅಭಿವೃದ್ಧಿಪಡಿಸಬೇಕು. ಅಣೆಕಟ್ಟೆಗೆ ತೊಂದರೆ ಆಗದಂತೆ ಪರಿಸರ ಸ್ನೇಹಿಯಾಗಿ ಉದ್ಯಾನವನವನ್ನು ಮಾಡಲಿ. ಇದು ವಿಭಿನ್ನ ರೀತಿಯಲ್ಲಿ ಇರುವಂತೆ ಮಾಡಿದರೆ ಪ್ರವಾಸಿಗರು ಸಂತೋಷದಿಂದ ಬರ್ತಾರೆ. ಇವರು ಯಾವ ರೀತಿ ಮೇಲ್ದರ್ಜೆಗೆ ಉದ್ಯಾನವನ ಮಾಡ್ತಾರೆ ಎನ್ನುವುದನ್ನು ಮಾಹಿತಿ ನೀಡಿಲ್ಲ. ಮನೋರಂಜನಾ ಉದ್ಯಾನ ಮಾಡಲು ಬೇಕಾದಷ್ಟು ಜಾಗಗಳಿದ್ದು ಪರಿಸರಕ್ಕೆ ವಿರೋಧ ಹಾಗೂ ಅಣೆಕಟ್ಟು ಪ್ರಸ್ತುತ ಉದ್ಯಾನವನ ಮೂಲಸ್ಥಿತಿ ಬದಲಿಸಿ ಕಲುಷಿತಗೊಳಿಸಲು ನಾವು ಯಾವಾಗಲೂ ವಿರೋಧವಾಗಿರ್ತೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಸಚ್ಚಿದಾನಂದ ಇಂಡವಾಳು, ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್, ಪ್ರಧಾನ ಕಾರ್ಯದರ್ಶಿ ಕೆಎಲ್ ಆನಂದ್, ಮುಖಂಡರಾದ ಪಿ ಸ್ವಾಮಿ, ಅಶೋಕ್ ಜಯರಾಮ್, ಕೆಎಸ್ ನಂಜುಂಡೇಗೌಡ, ಮೈಸೂರು ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷ ಎಲ್ಆರ್ ಮಹದೇವಸ್ವಾಮಿ, ಶ್ರೀರಂಗಪಟ್ಟಣ ತಾಲೂಕು ಬಿಜೆಪಿ ಅಧ್ಯಕ್ಷ ಪಿ ಹಳ್ಳಿ ರಮೇಶ್, ನಿರಂಜನ ಬಾಬು ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಪಾದ್ಯಂ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನ ನಿಮಗೆಲ್ಲ ಜಾಗ ಮಾಡ್ಕೊಡ್ತೀನಿ. ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ, ಹರಿದ್ರಾಚೂರ್ಣಂ ಸಮರ್ಪಯಾಮಿ, ಹರಿದ್ರಾಚೂರ್ಣಂ ಸಮರ್ಪಯಾಮಿ, ಕುಂಕುಮಚೂರ್ಣಂ ಸಮರ್ಪಯಾಮಿ, ಸಿಂಧೂರಚೂರ್ಣಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ. ಕಾವೇರ್ಯೈ ನಮಃ. ನಿಧಾನಕ್ಕೆ ಒಂದು ತೆಕ್ಕೊಂಡ್ಬಿಟ್ರಪ್ಪ ಎಲ್ಲ. ಒಟ್ಟಿಗೆ ಹಾಕುವಾಗ ಒಂದು ತೆಗೀರಿ. ಓಂ ಲಕ್ಷ್ಮೀ ಭವನತ್ರಯೇ ನಿವಸತೋ ದೇವಾನ್ ಮನಸ್ಸೋರಗಾನ್ ಸಂತಾಕರ್ಣಾನಿಧೇ ಕರುಣಯಾ ಮಾರ್ತಾಂಡವಂಶೇಜೋ ಕೌಸಲ್ಯಾನ ಜಗದ್ಭಸಂ ಭವಕೃದೇಹ ಜನ್ಮನ್ಯದಾಧಾರಣೆ ಯಾದಕ್ಷೇ ರಘುನಾಯ ಜಗತ್ತರಣಂ ದೇಯಾದಿದಂ ಮಂಗಳಂ. ಸುಲಗ್ನಾ ಸಾವಧಾನ, ಸುಮುಹೂರ್ತ ಸಾವಧಾನ. ಎಲ್ಲ ಇಟ್ಕೊಂಡು ನಿಧಾನಕ್ಕೆ ಬಿಡಿ.
ಇದಂ ಫಲಂ ಮಯಾ ಸ್ಥಾಪಿತಂ ತೇನ ಮೇ ಸುಫಲಾವಾಪ್ತಿರ್ಭವೇಜ್ಜನ್ಮನಿ ಜನ್ಮನಿ.
ನಿಧಾನಕ್ಕೆ. ತೆಗಿಯಪ್ಪ. ಆಯ್ತಪ್ಪ, ಬಂದಿದ್ದಾರೆ ಬಿಡಿ. ಮನೆಯ ಪೂಜೆಯ.